ಎಲ್ಲರಿಗೂ ನಮ್ಮ Manusamvit Vlog ಚಾನಲ್ಗೆ ಸ್ವಾಗತ. ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿ, ಲೈಕನ್ನು ಲೈಕ್ ಬಟನ್ ಒತ್ತಿ ಹಾಗೂ ಇದು ಯೂಸ್ಫುಲ್ ಅನಿಸಿದರೆ ಶೇರ್ ಮಾಡಿ. ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನಾಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು, ತರಗತಿ ಆರು, ವಿಷಯ ವಿಜ್ಞಾನ. ಈ ವಿಷಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಆರು ಕಲಿಕಾಫಲಗಳ ಮೇಲೆ ಸುಮಾರು ಇಪ್ಪತ್ತು ಪ್ರಶ್ನೆಗಳನ್ನು ಇಲ್ಲಿ ತೆಗೆಯಲಾಗಿದೆ. ಈ ಇಪ್ಪತ್ತು ಪ್ರಶ್ನೆಗಳನ್ನು ವಿವಿಧ ರೀತಿಯ ಕಲಿಕಾಫಲಗಳ ಆಧಾರದ ಮೇಲೆ ಪ್ರತಿ ಕಲಿಕಾಫಲಕ್ಕೆ ಮೂರರಂತೆ ಪ್ರಶ್ನೆಗಳು ಬರುವಂತೆ ತೆಗೆಯಲಾಗಿರುತ್ತದೆ. ಇದನ್ನು ಆಧಾರವಿಟ್ಟುಕೊಂಡು ನೀವು ಮತ್ತೊಂದು ಬೇರೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ತಯಾರಿಸ್ಕೋಬೋದು, ಅಥವಾ ಇದರಲ್ಲೇ ಅಲ್ಪ ಸ್ವಲ್ಪ ಬದಲಾವಣೆಯ ಜೊತೆಗೆ ನಾವು ಇದನ್ನು ಕೂಡ ಬಳಸ್ಕೋಬೋದು. ಈ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಉತ್ತರ ಪತ್ರಿಕೆಯು ಈ ಕೆಳಗಿನಂತಿದೆ. ಸಂಕ್ಷಿಪ್ತವಾದಂಥ ಉತ್ತರ ಪತ್ರಿಕೆ. ಈ ಉತ್ತರ ಪತ್ರಿಕೆಯನ್ನು ಕೂಡ ನಾವು ಬಳಸ್ಕೋಬೋದು ಅಥವಾ ಮತ್ತೊಂದು ತಯಾರಿಸ್ಕೋಬೋದು. ಹಾಗೆ ಏಳನೇ ತರಗತಿಯ ಸೇತುಬಂಧ ಪೂರ್ವ ಪರೀಕ್ಷೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಸುಮಾರು ಇಪ್ಪತ್ತು ಪ್ರಶ್ನೆಗಳು. ಮೊದಲು ಸಸ್ಯಕ್ಕೆ ಸಂಬಂಧಪಟ್ಟಿದ್ದು, ಆಮೇಲೆ ಉಳುಕಿದ ಕಲಿಕಾ ಫಲಗಳಿಗೆ ಸಂಬಂಧಪಟ್ಟಂಥ ಸುಮಾರು ಇಪ್ಪತ್ತು ಪ್ರಶ್ನೆಗಳು ಈ ಇಲ್ಲಿ ನಾವು ಕಾಣಬಹುದು. ಈ ಇಪ್ಪತ್ತು ಪ್ರಶ್ನೆಗಳಿಗೂ ಸಂಬಂಧಪಟ್ಟಂತೆ ಉತ್ತರಗಳನ್ನು ಈ ಕೆಳಗೆ ನೀಡಲಾಗಿದೆ. ಈ ಇಪ್ಪತ್ತು ಉತ್ತರಗಳನ್ನು ಇದೇ ಮೊದಲು ಹೇಳಿದಂತೆ ನಾವು ಇವುಗಳನ್ನೇ ಕೂಡ ನೇರವಾಗಿ ನಮ್ಮ ಸೇತುಬಂಧ ಪರೀಕ್ಷೆಯ ಕೈಪಿಡಿಯಲ್ಲಿ ಇದನ್ನು ಬರೆದುಕೊಂಡು ನಾವು ಮಕ್ಕಳಿಗೆ ಪ್ರಶ್ನೆಗಳನ್ನು ತೆಗೆದುಕೊಂಡು ಇವ್ಯಾಲ್ಯೂಯೇಷನನ್ನು ಮಾಡಬಹುದಾಗಿದೆ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮ್ಮ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.